ಇವತ್ತು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು ಸಾಕಷ್ಟು 11 ವರ್ಷಕ್ಕಿಂತ ಹೆಚ್ಚು ಅಧಿಕಾರ ತಾಲೂಕು ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದೆ. ಅದ್ರ ಜೊತೆಯಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರನ್ನು ಕೂಡ ಇವತ್ತು ಒಂದು ವಿಶ್ವಾಸ ಇಟ್ಟು ಇವತ್ತು ಮಾಡಿರುವಂಥದ್ದು. ಸುಮಾರು ವರ್ಷಗಳ ಕಾಲ ಇವತ್ತು ನಿಕಟಪೂರ್ವ ಶಾಸಕರಾದಂಥ ಮಂಜಣ್ಣವರು ಜಿಲ್ಲಾಧ್ಯಕ್ಷರ ಸ್ಥಾನವನ್ನು ನಿಭಾಯಿಸ್ತಾ ಇದ್ರು. ಆ ಸ್ಥಾನವನ್ನು ಬಿಟ್ಟು ಇವತ್ತು ನಮ್ಮ ಜೊತೆಯಲ್ಲಿ ನಿಲ್ತೇನೆ ಅಂತೇಳಿ ನನ್ನ ಜಿಲ್ಲಾಧ್ಯಕ್ಷರು ಮಾಡಲಿಕ್ಕೂ ಕೂಡ ಅವರು ಕೂಡ ಜೊತೆಯಲ್ಲಿ ನಿಂತು ತಾವಾಗಲೇಬೇಕು ಅಂತ ಒತ್ತಡ ಮಾಡಿ ಇವತ್ತು ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಒಂದು ವಿಶ್ವಾಸ ಇಟ್ಟು ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರುಗಳ ಜೊತೆ ಹಾಗೆ ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ, ಕಾರ್ಯಕರ್ತರುಗಳ ಮುಖಂಡರುಗಳ ನೇತೃತ್ವದಲ್ಲಿ ಪ್ರಾಮಾಣಿಕವಾಗಿ ಪಾರ್ಟಿ ಕಟ್ಟುವಂಥ ಕೆಲಸವನ್ನು ಮಾಡ್ತೇವೆ. 2028ಕ್ಕೆ 4 ಕ್ಷೇತ್ರಗಳಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ನಾವೆಲ್ಲ ಜೊತೆಗೂಡಿ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಮ್ಮಲ್ಲೂ ಕೂಡ ಇವತ್ತು 2013-18ರಲ್ಲಿ ಕುಮಾರಣ್ಣವರು ಸ್ಪರ್ಧೆ ಮಾಡಿ 2 ಬಾರಿ ಗೆದ್ದಿದ್ರು. ಇವಾಗ NDA ಜೊತೆ ಮೈತ್ರಿ ಆದ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಅವತ್ತು ಕ್ಷೇತ್ರ ಬಿಟ್ಟು ನಾವೆಲ್ಲ ಬಿಟ್ಕೊಡಕ್ಕೆ ರೆಡಿ ಇರಲಿಲ್ಲ. ನಾನು ಮತ್ತೆ ಚನ್ನಪಟ್ಟಣಕ್ಕೆ ಬರ್ತೀನಿ ಅಂತೇಳಿ ನಮಗೆಲ್ಲ ಭರವಸೆ ಕೊಟ್ಟವ್ರೆ. 2028ಕ್ಕೆ ಖಂಡಿತ ಈ ಕ್ಷೇತ್ರಕ್ಕೆ ಕುಮಾರಣ್ಣನ ಕರ್ಕೊ ಬರ್ತೀವಿ. ಮತ್ತೆ ಆ ಕ್ಷೇತ್ರದಿಂದ ಅವ್ರನ್ನ ಗೆಲ್ಲಿಸಿ ಮುಖ್ಯಮಂತ್ರಿ ಮಾಡಲಿಕ್ಕೆ ಎಲ್ಲ ರೀತಿ ಸಹಕಾರವನ್ನು ನಮ್ಮ ಕ್ಷೇತ್ರದ ಜನ ಕೊಡ್ತಾರೆ ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಇವತ್ತು ಸಾಕಷ್ಟು ರಾಜ್ಯದಲ್ಲೇ ತಾವೆಲ್ಲ ನೋಡ್ತಾ ಇದ್ದೀರಾ, ಇಡೀ ರಾಜ್ಯದ ಜನತೆ ಇವತ್ತು ಕುಮಾರಣ್ಣವರು ರಾಜ್ಯಕ್ಕೆ ಬರಬೇಕು, ಬಂದು ಈ ರೈತರ ಕಷ್ಟ ಸುಖವನ್ನು ನೋಡಬೇಕು ಅಂತೇಳಿ ಕೂಗೇನು ಬಂದಿದೆ. ಇವತ್ತು ಮುಂದಿನ ದಿನಗಳಲ್ಲಿ ಕುಮಾರಣ್ಣ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಾದ್ಮೇಲೆ ಅಲ್ಲಿಂದನೂ ಕೂಡ ನೆಕ್ಸ್ಟ್ NDA ಜೊತೆ ಖಂಡಿತ 100ಕ್ಕೆ 100 ಭಾಗ ಮುಖ್ಯಮಂತ್ರಿ ಆಗ್ತಾರೆ. ಯಾರು ಕೂಡ ತಪ್ಪಿಸ್ಲಿಕ್ಕೆ ಆಗಲ್ಲ. ಈಗ ಪ್ರಶ್ನೆನೇ ಬರಲ್ಲ. ಇನ್ನೊಂದು ಪಾರ್ಟಿ ಅಭ್ಯರ್ಥಿ ವಿಚಾರನ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆ ಪ್ರಶ್ನೆನೇ ಇಲ್ಲ. ಈಗ ನಮಗೂ ಅವ್ರಿಗೆ ಏನಕ್ಕೆ ಸಂಬಂಧ ಬೇಕು? ಸಂಬಂಧ ಅವಶ್ಯಕತೆ ಇಲ್ಲ.
ಒಂದ್ ವೇಳೆ ಅವ್ರು ಬಿಜೆಪಿ ಬಂದ್ರೆ ನಿಮ್ಮ ನಿಲುವೇನು?
ನೋಡಿ, ಇನ್ನ ಹೆಚ್ಚು ಕಮ್ಮಿ 2.5 ವರ್ಷ ಇದೆ. ಇವಾಗ ಚರ್ಚೆ ಮಾಡುವಂತ ವಿಚಾರ ಅಲ್ಲ, ಇನ್ನ ಕಾಲಾವಕಾಶ ಇದೆ. ಅದು ಬಂದಂತ ಸಂದರ್ಭದಲ್ಲಿ ಮಾಡುವ. ಇವತ್ತಿಗೆ ನಾವೆಲ್ಲ ತೀರ್ಮಾನ ಮಾಡಿರುವಂಥದ್ದು ಕುಮಾರಣ್ಣವ್ರು ನಮ್ಮ ಕ್ಷೇತ್ರಕ್ಕೆ ಬರಬೇಕು, ಅವ್ರು ಇಲ್ಲೇ ಕಂಟೆಸ್ಟ್ ಮಾಡಬೇಕು, ಇಲ್ಲೇ ಒಳ್ಳೆ ರೀತಿಲಿ. ಯಾಕಂದ್ರೆ ಬೈ ಎಲೆಕ್ಷನ್ ಅಲ್ಲಿ ತಮ್ಗೆಲ್ಲ ಗೊತ್ತಿದೆ ಏನೇನು ಬೆಳವಣಿಗೆ ಆಯ್ತು. ಇಡೀ ರಾಜ್ಯದ ಜನ ಸರ್ಕಾರ ಇದೆ ಅಂತೇಳಿ ಅಧಿಕಾರಿ ವರ್ಗ ಕೂಡ ಬಾಯಿದ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಅಲ್ಲಿ ಚುನಾವಣೆ ಮಾಡಿರುವಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಮುಂದಕ್ಕೆ ಆ ವ್ಯವಸ್ಥೆ ಖಂಡಿತ ಬದಲಾವಣೆ ಆಗುತ್ತೆ, ನಮ್ಮ ಜನ ಬದಲಾವಣೆ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ನಾವು ಆ ಕ್ಷೇತ್ರನ JDSಗೆ ಉಳಿಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ನಿಮ್ಗೆ ಗೊಂದಲ ಬೇಡ, ಚರ್ಚೆನೂ ಬೇಡ ಮುಂದಿನ ದಿನಗಳಲ್ಲಿ.